ಗುರುಗಳ ದೃಷ್ಟಿಯನ್ನು ಕೇಳಂಗಿಲ್ಲ. ನಾವು ಹಿರಿಯರು, ಗುರುಗಳು ಈ ಒಂದು ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಸಮುದಾಯಕ್ಕೆ ಒಳ್ಳೇದಾಗಬೇಕು ಹೇಳಿ ಗುರುಗಳೇ.
ಕರ್ನಾಟಕ ರಾಜ್ಯದಲ್ಲಿ ಬಂಜಾರ ಬುಡಕಟ್ಟು ಸಮಾಜ ಏನಿದೆ, ಇವತ್ತು ಏನಾದರೂ ನ್ಯಾಯ ಸಿಗಬೇಕು, ನ್ಯಾಯ ಕೇಳಬೇಕು ಅಂತ ಹೇಳಿದ್ರೆ ನಾವು ಬೀದಿಗೆ ಬರಬೇಕಾಗ್ತದೆ. ಬರೇ ಸಮಾಜದ ಮುಖಂಡರು, ಹೋರಾಟಗಾರರು, ಜನಪ್ರತಿನಿಧಿಗಳು ಅಷ್ಟೇ ಅಲ್ಲ, ಇವತ್ತು ಗುರುಗಳು ಸಮೇತ ಇವತ್ತು ಬೀದಿಗೆ ಬಂದು ಹೋರಾಟ ಮಾಡುವಂತ ಒಂದು ಸ್ಥಿತಿಗೆ ಬಂದಿದ್ದೇವೆ. ಕಾರಣ ಏನಂತ ಹೇಳಿದ್ರೆ, ಈ ಸಮುದಾಯಗಳಿಗೆ ಸುಮಾರು ವರ್ಷಗಳಿಂದಲೂ ಕೂಡ ಹತ್ತಿಕ್ಕುವಂತ ಒಂದು ಪ್ರಯತ್ನ ನಡೀತಾನೆ ಇದೆ. ಈಗಾಗಲೇ ತಮಗೆ ಗೊತ್ತು, ಈ ಸರ್ಕಾರದಲ್ಲಿ, ಪ್ರತಿ ಸರ್ಕಾರದಲ್ಲೂ ಕೂಡ ಸಂಪುಟದಲ್ಲಿ ಒಬ್ಬರ ಸಚಿವರನ್ನ ಇಟ್ಕೊಳ್ತಾ ಇದ್ರು, ನೇಮಕ ಮಾಡ್ತಾ ಇದ್ರು. ಈ ಸರ್ಕಾರದಲ್ಲಿ ಒಬ್ಬ ಸಚಿವರನ್ನು ಕೂಡ ಮಾಡದೇ ಇರತಕ್ಕಂಥದನ್ನ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಈ ಸಮಾಜವನ್ನ ಅವರು ಹತ್ತಿಕ್ಕುವಂತ ಪ್ರಯತ್ನ ಮೇಲ್ಗಡೆ ನಿಮಗೆ ಕಾಣ್ತಾ ಇದೆ. ದಯಮಾಡಿ ನಾವು ಏನು ಬೆಂಗಳೂರು ಮಹಾನಗರದಲ್ಲಿ ಏನು ಒಂದು ಪ್ರತಿಭಟನೆಗೆ ಏನು ಬರ್ತಾ ಇದ್ದೇವೆ, ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಬಂಜಾರ, ಬೋವಿ, ಕೊರಚ, ಕೊರಮ, ಅಲೆಮಾರಿಗಳು, ಅರೆ ಅಲೆಮಾರಿಗಳು ಅವರೆಲ್ಲರೂ ಕೂಡ ನಮ್ಮ ಜೊತೆಗಿದ್ದಾರೆ. ನಾವಾದ್ರೂ ಕೂಡ ಇವತ್ತು ಧ್ವನಿ ಮಾಡ್ತಾ ಇದ್ದೇವೆ. ಆದ್ರೆ ನಮ್ಮ ಅಲೆಮಾರಿಗಳು, ಸಮುದಾಯಗಳು, ಅವರಿಗೆ ಧ್ವನಿನೇ ಇಲ್ಲ. ಯಾರು ಅವರ ಕಷ್ಟಗಳನ್ನು ಕೇಳೋರೇ ಇಲ್ಲ. ಅಂತ ಒಂದು ಸ್ಥಿತಿಯಲ್ಲಿ ಆ ಸಮುದಾಯಗಳಿದ್ದಾರೆ. ಕಳೆದ ನಮ್ಮ ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ 4.5 ಮೀಸಲಾತಿಯನ್ನ ಕೊಟ್ಟಿದ್ರು. ಅವತ್ತು ನಾವು ತಪ್ಪು ಮಾಡ್ಬಿಟ್ವಿ. ಅವತ್ತು ನಾವು ಒಪ್ಪಿಕೊಂಡಿದ್ರೆ ನಮಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅವತ್ತು ಅದನ್ನ ಕೆಲವರು ಬುದ್ಧಿಜೀವಿಗಳು ಅದನ್ನ ದಿಕ್ ತಪ್ಪಿಸ್ಬಿಟ್ರು. ಯಾಕಂದ್ರೆ ಈ ಸಮಾಜದಲ್ಲಿ ನಮಗೆ ಇನ್ನೂ ಶಿಕ್ಷಣದ ಕೊರತೆ, ಜಾಗೃತಿಯ ಕೊರತೆ ಇವೆಲ್ಲ ಇದೆ. ಇವತ್ತು ಈ ಬಂಜಾರ ಸಮಾಜ ಎಲ್ಲಿದ್ದಾರೆ? ಇವತ್ತು ಅಡವಿಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ಸರ್ಕಾರ ಹೇಳ್ತಾ ಇದೆ, ನಿಮ್ಮ ಕುಗ್ರಾಮಗಳನ್ನು ನಾವು ಕಂದಾಯ ಗ್ರಾಮಗಳನ್ನ ಮಾಡ್ಬಿಟ್ಟಿದ್ದೀವಿ. ಇವತ್ತಿಗೂ ಕೂಡ ಅದು ಅನುಷ್ಠಾನ ಆಗಿಲ್ಲ. ನಮ್ಮ ಬೇಡಿಕೆ ಇಷ್ಟೇ, ಒಳ ಮೀಸಲಾತಿಯ ವರ್ಗೀಕರಣವನ್ನ ಮಾಡಿ ಅದರಲ್ಲಿ ನಮ್ಮ ಮೀಸಲಾತಿಯ ಪ್ರಮಾಣವನ್ನು ಕೂಡ ನೀವು ಕಿತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಈ ಸಮಾಜದ ಶಾಪ ನಿಮಗೆ ಬಿಡೋದಿಲ್ಲ ಯಾವುದೇ ಕಾರಣಕ್ಕೂ. ಈ ಹಿಂದಿನ ಸರ್ಕಾರವೂ ಕೂಡ ನಮಗೆ 4.5 ಮೀಸಲಾತಿ ಘೋಷಣೆ ಮಾಡಿದ್ರು ಸಹಿತ ನಾವು ಅದನ್ನ ಒಪ್ಕೊಂಡಿರ್ಲಿಲ್ಲ, ನಮಗೆ ಅನ್ಯಾಯ ಆಗುತ್ತೆ ಅಂತ ಹೇಳಿ. ಈಗ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಇವತ್ತು ಸರ್ಕಾರ ಇವತ್ತು ನೇಣು ಹಾಕಿದೆ, ವಿಷವನ್ನು ಕೊಟ್ಟಿದೆ.
ಈ ಶಾಪ ಖಂಡಿತವಾಗಿಯೂ ಈ ಸರ್ಕಾರಕ್ಕೆ ಬಿಡೋದಿಲ್ಲ. ಗಣವೆತ್ತ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಅಹಿಂದ ನಾಯಕರು, ಹಿಂದುಳಿದ ವರ್ಗದ ನಾಯಕರು ಅಂತ ಹೇಳಿ ನಾವು ನಂಬಿಕೆಯನ್ನು ಇಟ್ಕೊಂಡಿದ್ದೇವೆ. ಬಹುಶಃ ಅವರ ಕ್ಷೇತ್ರದಲ್ಲಿ ನಮ್ಮ ಬಂಜಾರ ಸಮಾಜ ಸ್ವಲ್ಪ ಕಡಿಮೆ ಅಂತ ಕಾಣುತ್ತೆ. ಅವ್ರಿಗೆ ಸದ್ಯ ಸರಿಯಾಗಿ ಸಮಾಜದ ಪರಿಚಯ ಇಲ್ಲ. ಈ ರಾಜ್ಯದ ಪ್ರಭಾವಿ ನಾಯಕರಾಗಿರ್ತಕ್ಕಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೇಳಿ ಈ ಸಮಾಜ ಯಾವುದು, ಮುರುಗೇಶ ನಿರಾಣಿ ಅವರಿಗೆ ಕೇಳಿ ನೀವು ಈ ಸಮಾಜದ ಶಕ್ತಿ ಎಂತದ್ದು, ಈ ಸಮಾಜ ಎಂಥದ್ದು ಅನ್ನೋದನ್ನ ನಮ್ಮ ರೇಣುಕಾಚಾರ್ಯ ಅವರು, ಅನೇಕ ಮಾಜಿ ಸಚಿವರುಗಳು, ಶಾಸಕರುಗಳು ಅವ್ರನ್ನ ನೀವು ಕೇಳಿ ನೋಡಿದ್ರೆ ಗೊತ್ತಾಗ್ತದೆ. ಈ ಸಮಾಜ ಯಾರ ಮೇಲೆ ದಬ್ಬಾಳಿಕೆ ಮಾಡೋದಾಗ್ಲಿ, ದೌರ್ಜನ್ಯ ಮಾಡೋದಾಗ್ಲಿ ಮಾಡಿರ್ತಕ್ಕಂಥ ಸಮಾಜ ಅಲ್ಲ. ಸ್ವಾಭಿಮಾನದಿಂದ ಕಾಯಕವನ್ನು ನಂಬಿ ಇವತ್ತು ಸ್ವಾಭಿಮಾನದ ಬದುಕನ್ನು ನಡೆಸತಕ್ಕಂಥ ಸಮಾಜಕ್ಕೆ ಇವತ್ತು ಅನ್ಯಾಯ ಮಾಡ್ತಾ ಇದ್ದಾರೆ ಈ ಸರ್ಕಾರ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಈ ಮೀಸಲಾತಿಯ ಪ್ರಮಾಣವನ್ನ ಹೆಚ್ಚಿಸಲೇಬೇಕು. ನಮ್ಮ ಕಳೆದ ಸರ್ಕಾರದಲ್ಲಿ, ನಮ್ಮ ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ಈ ನಾಲ್ಕು ಸಮುದಾಯಗಳಿಗೆ ನಾಲ್ಕೂವರೆ ಮೀಸಲಾತಿಯನ್ನು ಕೊಟ್ಟರು. ಅದೇ ಮೀಸಲಾತಿ ನಾವು ನಾಳೆ ಅವರ ಘೋಷಣೆ ಮಾಡಲಿ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ನಿಜವಾಗ್ಲೂ ಕೈ ಮುಗಿದು ನಿಂತ್ಕೊಳ್ತೇವೆ. ಕಳೆದ ಸರ್ಕಾರ ಏನು ಮಾಡಿದ್ರು ನಾಲ್ಕೂವರೆ ಮೀಸಲಾತಿಯನ್ನ, ಅದನ್ನು ಘೋಷಣೆ ಮಾಡಿ ಅದೇ.
ಗುರುಗಳೇ, ಇನ್ನೊಂದು ತಳಮಟ್ಟದ ಸಮುದಾಯ, ಮೇಲ್ಮಟ್ಟದ ಸಮುದಾಯ, ಯಾವುದೇ ಒಂದು ಸಮುದಾಯ ಆಗಲಿ ಗುರುಗಳೇ, ಈ ಸಂವಿಧಾನದ ಪ್ರಕಾರ ಒಂದು MLA, MLC central ಯಾರು ಬೇಕಾಗಿರೋ, ಬಟ್ ವರಿಷ್ಠ ನಾಯಕರು ಮತ್ತೆ ಒಂದು ಒಂದು ಗಟ್ಟಿಯಾದ ಹೋರಾಟಗಾರರು ಕಡಿಮೆ ಇದ್ದಾರೆ ಅನ್ಸುತ್ತೆ ಇದರಲ್ಲಿ ಅದ್ರ ಬಗ್ಗೆ.
ಇದರಲ್ಲಿ ಏನು ಲೀಡರ್ಸ್ಗಳು ಬರಬೇಕು ಅಂತ ಏನಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ನಾವೇನು ಸಂಪುಟದಲ್ಲಿ ಯಾರು ಸಚಿವ ಸ್ಥಾನಕ್ಕೆ ಸೇರ್ಬೇಕಾಗಿತ್ತೋ ಅಲ್ಲಿ ಸೇರಿಸ್ಕೊಂಡಿಲ್ಲ. ಹಾಗಾಗಿ ಸಹಜವಾಗಿಯೇ ನಮ್ಮ ಶಕ್ತಿ ಮತ್ತು ಧ್ವನಿ ಅದು ಕಡಿಮೆ ಆಗ್ತಾ ಹೋಗ್ತದೆ. ಇಲ್ಲಿ ಎಲ್ಲರಲ್ಲೂ ಕಿಚ್ಚಿದೆ, ಎಲ್ಲರಲ್ಲೂ ಹೋರಾಟದ ಮನೋಭಾವನೆ ಇದೆ. ಇಲ್ಲಿ ಯಾರೂ ಕೂಡ ಒಬ್ರಿಗಿಂತಲೂ ಯಾರು ಕಡಿಮೆ ಇಲ್ಲ. ನಮ್ಮ ಯುವ ಶಕ್ತಿನೇ ಇಲ್ಲಿ ಮುಂದಿಟ್ಕೊಂಡು ಅದರ ನೇತೃತ್ವವನ್ನು ನಮ್ಮ ಶ್ರೀಯುತ ಪಿ ರಾಜೀವ್ ಅವರು ವಹಿಸ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು. ಅವರು ಸಂವಿಧಾನವನ್ನ ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಸಂವಿಧಾನ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಸಂವಿಧಾನದ ಪ್ರಕಾರವಾಗಿನೇ ಅವರು ಹೋರಾಟಕ್ಕೆ ಇವತ್ತು ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಅವರ ಜೊತೆಯಲ್ಲಿ ಇಡೀ ಸಮುದಾಯ, ನಮ್ಮ ಕೊರಚ, ಕೊರಮ, ಅಲೆಮಾರಿಗಳು, ಅರೆ ಅಲೆಮಾರಿಗಳು, ಎಲ್ಲ ಸಮುದಾಯದವರು ಅವರ ಹಿಂದೆ ನಾವು ನಿಂತಿದ್ದೇವೆ. ನಮ್ಮ ಎಲ್ಲ ಧರ್ಮ ಗುರುಗಳಿಗೂ ಸಹಿತ ಅವರಿಗೆ ನಾವು ಸಾಥಿದ್ದೇವೆ. ಈ ಒಂದು ಹೋರಾಟದಲ್ಲಿ ನಮಗೆ ನ್ಯಾಯ ಸಿಗಲೇಬೇಕು, ಯಶಸ್ವಿ ಆಗ್ಬೇಕು. ಮತ್ತೊಂದು ವಿಷಯನ ತಮ್ಮನ್ನ ಹೇಳಲಿಕ್ಕೆ ಬಯಸ್ತೇನೆ. ಏನು ಈ ಟಚಬಲ್ ಮತ್ತು ಅನ್ಟಚಬಲ್ ಅಂತ ಹೇಳ್ತಾರೆ, ಸ್ಪೃಶ್ಯ ಮತ್ತು ಅಸ್ಪೃಶ್ಯ ಅನ್ನುವಂಥದ್ದು ಇದು ಅಸಂವಿಧಾನಿಕವಾಗಿರ್ತಕ್ಕಂಥ ಒಂದು ವರ್ಡ್ ಆಗಿದೆ. ಇದರಲ್ಲಿ ಯಾರು ಕೂಡ ಅದನ್ನು ಬಳಸ್ಕೂಡ್ದು.
ಟಚಬಲ್, ಅನ್ಟಚಬಲ್ ಅಂತ ಹೇಳಿದ್ರೆ ಯಾರು? ನಿಜವಾದಂತಹ ಅಸ್ಪೃಶ್ಯರು ನಾವು. ಈ ಪಟ್ಟಣದಿಂದ, ಈ ಪಟ್ಟಣ ಪ್ರದೇಶದಿಂದ ನಾವು ಏನು ಹೊರಗಡೆ ಇದ್ದೇವೆ, ಅಡವಿಗಳಲ್ಲಿ, ಗುಡ್ಡಗಾಡುಗಳಲ್ಲಿ ವಾಸ ಮಾಡ್ತಾ ಇದ್ದೇವೆ, ನಾವು ಅಸ್ಪೃಶ್ಯರು. ನಾವು ಕೈ ಒಡ್ಡಿ ಇವತ್ತು ನೀರು ಕುಡಿದಿದ್ದೇವೆ. ನಮಗೆ ಆ ಅನುಭವ ನಮಗಿದೆ. ಇವತ್ತು ಶಿಕ್ಷಣದಿಂದ, ಒಂದಿಷ್ಟು ಸಂಸ್ಕಾರದಿಂದ ಒಂದಿಷ್ಟು ಮುಂದೆ ಬಂದಿರಬಹುದು. ಆದರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಮ್ಮ ಸಮಾಜ ಇವತ್ತಿಗೂ ಕೂಡ ಸ್ವಂತ ನೆಲೆ ಇಲ್ಲದೆ, ಸ್ವಂತ ನೆಲೆ ಇಲ್ಲದೆ, ಸ್ವಂತ ಉದ್ಯೋಗ ಇಲ್ಲದೆ ಹೊಟ್ಟೆಪಾಡಿಗಾಗಿ ಇವತ್ತು ರಾಜ್ಯದಿಂದ ಬೇರೆ ರಾಜ್ಯಗಳಿಗೆ, ಜಿಲ್ಲೆಯಿಂದ ಬೇರೆ ಜಿಲ್ಲೆಗಳಿಗೆ ಇವತ್ತು ಹೋಗಿ ಇವತ್ತು ತಮ್ಮ ಬದುಕನ್ನ ಕಟ್ಕೊಳ್ತಾ ಇದ್ದಾರೆ. ಅಲ್ಲಿ ನಮ್ಮ ಮಕ್ಕಳ ಏನು ವಿದ್ಯಾಭ್ಯಾಸ, ಶಿಕ್ಷಣ ಎಲ್ಲ ಹಾಳಾಗಿ ಇವತ್ತು ನಮ್ಮ ಸಮುದಾಯ ಒಂದು ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಅಂತದ್ರಲ್ಲಿ ಘನವೆತ್ತ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಸರಿಯಾಗಿ ಮರು ಪರಿಶೀಲನೆ ಮಾಡಿ ಅವರ ಸ್ಥಿತಿಗತಿಗಳನ್ನ ನಿಜವಾಗ್ಲೂ ಅವರು ಹತ್ತಿರದಿಂದ ನೋಡಿದ್ರೆ ಕಣ್ಣೀರು ಬರ್ತದೆ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ. ಎಲ್ಲೋ ಒಂದು ಕಡೆ ನಮ್ಮ ಸಹೋದರ ಸಮಾಜದವರು ಅವರ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರೆ, ಅವ್ರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು, ಘನವೆತ್ತ ಸರ್ಕಾರಕ್ಕೆ ನಾವು ಮತ್ತೊಮ್ಮೆ ವಿನಯತೆಯಿಂದ, ನಯ ವಿನಯತೆಯಿಂದ ನಾವು ಕೇಳ್ಕೊಳ್ತಾ ಇದ್ದೇವೆ. ಈ ಮೀಸಲಾತಿ ಪ್ರಮಾಣವನ್ನು ಹೆಚ್ಚಿಸಿ ಈ ಸಮಾಜಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತೇಳಿ ನಾನು ವಿನಂತಿಸಿಕೊಳ್ತೇನೆ ಇಡೀ ಸಮಾಜದ ಪರವಾಗಿ.
माता की जय। संत सेवालाल महाराज की जय। बंजारा समाजಕ್ಕೆ
ಮಾಡಿ, ಹಾಕಿ, ಹಾಕಿ, ಇನ್ನೊಂದು.
ಪಿ ರಾಜಣ್ಣವರಿಗೆ, ಪಿ ರಾಜಣ್ಣವರಿಗೆ, ಪಿ ರಾಜಣ್ಣವರಿಗೆ. ಕರ್ನಾಟಕದ ಹುಲಿ ಸರ್ದಾರ್ ಮಹಾರಾಜ್ ಕಿ, ಸರ್ದಾರ್ ಮಹಾರಾಜ್ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ. ಜೈ ಭೀಮ್.
ರಾಜೀವಣ್ಣರಿಗೆ, ಪಿ ರಾಜೀವಣ್ಣರಿಗೆ, ಪಿ ರಾಜೀವಣ್ಣರಿಗೆ, ನಮ್ಮ ಸಮಾಜದ ಶಕ್ತಿ ಪಿ ರಾಜೀವಣ್ಣರಿಗೆ.
ಬಂಜಾರ ಹುಲಿ ರಾಜೀವಣ್ಣರಿಗೆ, ಬಂಜಾರರ ಹುಲಿ ರಾಜೀವಣ್ಣರಿಗೆ.
सरदार सेवालाल महाराज की जय। सरदार सेवालाल महाराज की जय। ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ರಾಮರಾವ್ ಮಹಾರಾಜರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ.
ಪಿ ರಾಜೀವ್ ಅವರಿಗೆ, ಪಿ ರಾಜೀವ್ ಅವರಿಗೆ.
बोलो भारत माता की, बोलो भारत माता की। ಯುವ ಕಣ್ಮಣಿ ಪಿ ರಾಜು ಅವರಿಗೆ.